ಸೊ ಒಳಗೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿಂದ ಯಾವ ಥರ ಇದೆ ಭಯ ಆಗ್ತಾ ಇದೆ. ಮಕ್ಕಳು ಆಟ ಆಡ್ತವ್ರೆ, ಅಮ್ಮ ಪಾತ್ರೆ ತಿಕ್ತವಳೆ, ಅಪ್ಪನ ಸೆಟ್ಟಿಂಗ್ ಇರ್ಬೋದಾ ಗೊತ್ತಿಲ್ಲ ಗುರು. ಅವಳಿ ಕುಟುಂಬ ಅಂತ ಇದೆ, siddi budakattu janangada ಕುಟುಂಬ ಅಂತ ಇಲ್ಲಿ ಮಾಡಿದ್ದಾರೆ ಗುರು. ಡಮಾಮು ಕುಣಿತ ಅಂದ್ರೆ siddi budakattu jananga ಹಾಲಕ್ಕಿ ಕುಟುಂಬ. ಹಾಯ್ ಹಲೋ ನಮಸ್ಕಾರ Karnataka ಮತ್ತು kannadiga ರಿಗೆ. ಇವತ್ತು ಹುಬ್ಳಿ ರೋಡ್ ಹತ್ರ ಇರುವ ಒಂದು ಪಾರ್ಕಿಗೆ ಬಂದಿದ್ದೀನಿ, ಅದು ಶಿರ್ಸಿಯಲ್ಲಿ. ಸೊ ಹೋಗೋಣ, ಪಾರ್ಕ್ ಹೆಂಗಿದೆ ಅಂತ ನೋಡೋಣ ಬನ್ನಿ. ಇದು ಶಾಲ್ಮಲಾ ಪಾರ್ಕ್ ಅಂತ. ಸೊ ಇಲ್ಲಿ ಒಳಗೆ ಹೋಗ್ತಾ ಇದ್ದೀವಿ. ಎಂಟ್ರೆನ್ಸು ಫೀಸ್ 40 ರೂಪಾಯಿ ತಗೊಂತಾರೆ. ಸೊ ನೋಡ್ಬೋದು, ಸಖತ್ತಾಗಿದೆ ಎಂಟ್ರೆನ್ಸ್ ಈ ಥರ ಇದೆ, ಒಳಗಿಂದ ಹಿಂಗೆ ಹೋಗ್ಬೋದು. ಸೊ ಒಳಗೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿಂದ ಯಾವ ಥರ ಇದೆ ಗುರು, ಭಯ ಆಗ್ತಾ ಇದೆ, ಪಾಸ್ ಆಗೋಣ. ಸೊ ನೋಡಿ, ಸೂಪರ್ ಬಾಸು. ಪಾರ್ಕ್ ಅಂತೂ ಜಬರ್ದಸ್ತ್ ಆಗಿದೆ, ನೋಡ್ಬೋದು ಗುರು. ಹುಬ್ಳಿ ರೋಡು ಶಿರ್ಸಿಯಲ್ಲಿ ಬರುತ್ತೆ ಗುರು, ಸಖತ್ತಾಗಿದೆ, ಸೂಪರ್ ಅಂತ ಹೇಳ್ಬೋದು. ಇಲ್ಲಿ ನೋಡ್ಬೋದು, ಕಿಟಕಿಲಿಂದ ಹಕ್ಕಿ ಹೊಡಿತಾ ಇದ್ದಾರೆ, ನೋಡ್ಬೋದು ಇಲ್ಲಿ ಕಿಟಕಿಲಿಂದ ಹಕ್ಕಿ ಹೊಡಿತಾ ಇದ್ದಾರೆ. ಬ್ಯೂಟಿ ಬೆಂಕೈತೆ ಅಂದಂಗೆ ಯಾವ ರೇಂಜಿಗಿದೆ ಗುರು. ಇಲ್ಲಿ ಮೊಸಳೆ, ಮೊಸಳೆ ನೋಡಿದೀರಾ? ತೋರಿಸ್ತೀನಿ ನೋಡಿ ಮೊಸಳೆ. ಸೊ ಗಾಯ್ಸ್, ಇಲ್ಲಿ ಆನೆ ತೋರಿಸ್ತೀನಿ ಗುರು, ಯಾವ ಥರ ಇದೆ ಅಂತೀರಾ? ರಿಯಲ್ ಆನೆನೇ ಥರ ಕಾಣುತ್ತೆ. ಸೊ ನೋಡ್ಬೋದು, ಜಿಂಕೆ ಎಲ್ಲ ಅದೇ ಅಲ್ಲಿ, ಮಂಗ ಕೋತಿಗಳಿವೆ, ಎಲ್ಲ ತೋರಿಸ್ತೀನಿ ಗುರು. ಸಖತ್ತಾಗಿದೆ ನೋಡ್ಬೋದು. ಗಿಡಗಳೆಲ್ಲ ಯಾವ ಥರ ಸಖತ್ತಾಗಿ ಕಾಣ್ತಾ ಐತೆ ಗುರು. ಸೂಪರ್ ಬಾಸ್, ಪಾರ್ಕ್ ಸಖತ್ತಾಗಿದೆ ನೋಡ್ಬೋದು. ಇಲ್ಲ ಒಂದು ಮನೆ ಇದೆ, ಹೋಮ್ ಸೂಪರ್. ಇಲ್ಲಿ ನೋಡ್ಬೋದು ಕೋತಿಗಳು ಹೆಂಗ್ ಕಾಣ್ತಾ ಇವೆ ಅಂತ. ಇಲ್ಲಿ ನೋಡಿ ಬಾಸ್, ನೋಡ್ಬೋದು ಕರಿ ಚಿರತೆ ಸಖತ್ತಾಗಿ ಕಾಣ್ತಾ ಇದೆ. ಏನೇನು ಇದೆ ಅಂತ ನೋಡೋಣ, ಪೂರ್ತಿಯಾಗಿ ಒಂದು ರೌಂಡ್ ಹಾಕೋಣ ಇವಾಗ, ಓಕೆನಾ? ಪೂರ್ತಿ ತೋರಿಸ್ತೀನಿ, ಪೂರ್ತಿ ಪೂರ್ತಿ. ಇಲ್ಲಿ ಬಂದರೆ ಏನೇನು ಕಾಣುತ್ತೆ, ಏನೆಲ್ಲ ಸಖತ್ತಾಗಿದೆ, ಏನೆಲ್ಲ ಚೆನ್ನಾಗಿ ಕಾಣುತ್ತೆ ಅಂತ ಎಲ್ಲ ತೋರಿಸ್ತೀನಿ. ಇಲ್ಲಿ ನೋಡಿ ಹುಲಿ, ಹುಲಿ ಹತ್ರ ಇದೀವಿ ಈಗ. ಕರಿ ಚಿರತೆ ಇದು ತಿಮಿಂಗಲ. ಇಲ್ಲಿ ಆಟ ಆಡ್ಬೋದಾಯ್ತಾ ಸಖತ್ತಾಗಿ. ವಾವ್, ಮಸ್ತ್ ಇದೆ. ಸಣ್ಣ ಮಕ್ಕಳೆಲ್ಲ ಬಂದ್ರೆ ಸಖತ್ತಾಗಿ ಎಂಜಾಯ್ ಮಾಡ್ಬೋದು. ಇಲ್ಲಿ ನೋಡ್ಬೋದು ಕಾಡು ಕೋಣ ಅನ್ಕೊಂತೀನಿ, ಹುಲಿ ರಾಯ ನೋಡ್ಬೋದು. ಇಲ್ಲಿ ಹುಲಿ ಕಾಣ್ತಾ ಇದೆ ಅನ್ಕೊಂತೀನಿ. ಈ ಪಾರ್ಕ್ ತುಂಬಾ ದೊಡ್ಡದಿದೆಯಪ್ಪ, ರಿಯಲ್ ಆಗಿ ಕಂಡಂಗೆ ಕಾಣಿಸ್ತಾರೆ ನಂಗೆ ಮನ್ಸರು. ನಾನು ಆವಾಗಿಂದ ರಿಯಲ್ ಅನ್ಕೊಂಡೆ, ಅಲ್ಲಿ ಕುತ್ಕೊಂಡಿದ್ದಾರೆ, ರಿಯಲ್ ಆಗಿ ಕುತ್ಕೊಂಡಿದ್ದಾರೆ. ಅಲ್ಲೊಂದು ಮನೆ ಇದೆ ಅಲ್ವಾ, ಅಲ್ಲಿ ಯಾರು ಡಿಪಾರ್ಟ್ಮೆಂಟ್ ಅವ್ರು ಕುತ್ಕೊಂಡಿದ್ದಾರೆ ಅನ್ಕೊಂಡಿದ್ದೆ. ನೋಡ್ಬೋದು, ಸಖತ್ತಾಗಿದೆ ಯಪ್ಪ, ತಲೆ ಹಾಳಾಗುತ್ತೆ ಗುರು ಅಲ್ಲಿ ನೋಡಿದ್ರೆ. ರಿಯಲ್ ಅಂದ್ರೆ ರಿಯಲ್ ಥರನೇ ಕಾಣುತ್ತೆ. ಇಲ್ಲಿ ನಿಜವಾಗಿಯೂ ಮನುಷ್ಯ ಯಾರಾದ್ರು ಬಂದ್ರೂ ಗೊತ್ತಾಗಲ್ಲ ಹಂಗೆ. ಇಲ್ಲಿ ನೋಡಿ, ನಾನು ಅಲ್ಲಿ ಯಾರೋ ಕುತ್ಕೊಂಡಿದ್ದಾರಲ್ಲ, ಅಲ್ಲಿಂದ ಹೆಂಗೋ ಕಾಣ್ತು ನನಗೆ ಅಲ್ಲಿ ಕುತ್ಕೊಂಡಿದ್ದಿದ್ದು. ಏ ರಿಯಲ್ ಆಗಿದೆ, ರಿಯಲ್ ಆಗಿದೆ ಅಂತ ಅಲ್ಲಿಂದ ನಾವು ನೋಡ್ತಿದ್ದೆ ನಾನು. ಇಲ್ಲಿ ಯಾರೋ ಇದ್ದಾರೆ. ಇದು ಇಲ್ಲಿ ಇನ್ನೊಂದು ಎಂಟ್ರಿ ಗೇಟ್ ಇದೆ ಅನ್ಕೊಂಡಿದ್ದೆ, ಅಂದರೆ ಹಿಂಗೆ ಬರುವ ಎಂಟ್ರಿ ಗೇಟ್ ಇದೆ ಅನ್ಕೊಂಡಿದ್ದೆ. ಇಲ್ಲಿ ಯಾರೋ ಇದಾರಂತ ಅನ್ಕೊಂಡಿದ್ದೆ. ನೋಡುವಷ್ಟರಲ್ಲಿ ಗುರು ಮನೆ ಇದೆ, ಮನೆಯಲ್ಲಿ ಫುಲ್ ಫ್ಯಾಮಿಲಿ ಇದೆ, ಕೆಲಸ ಮಾಡ್ತವ್ರೆ, ಎಲ್ಲ ಥರ ಕೆಲಸ ಮಾಡ್ತವ್ರೆ. ನೋಡ್ಬೋದು ಇಲ್ಲಿ ನೋಡಿ ಗುರು, ವಾವ್, ನಾಯಿ ಇದೆ ಮನೆ ಹತ್ರ, ಹಾಲು ಕರೀತಾವ್ರೆ, ಕೋಳಿ ಮನೆ ಮೇಲಿದೆ. ಇಲ್ಲಿ ನೋಡ್ಬೋದು, ಅಲ್ಲಿ ಕೋಳಿ ಮನೆ ಮೇಲಿದೆ. ಸೊ ಇಲ್ಲಿ ಸಣ್ಣ ಮಕ್ಕಳು ಆಟ ಆಡ್ತವ್ರೆ, ಅಮ್ಮ ಪಾತ್ರೆ ತಿಕ್ತವಳೆ, ಮಗು ಆಟ ಆಡ್ತಾ, ಯಾವ ಥರ ಇದೆ ಗುರು, ಸಖತ್ತಾಗಿ ಇದು ಮಾಡಿದ್ದಾರೆ. ಇಲ್ಲೂ ಹಾಗೇ ಇದೆ ಗುರು. ಒಂದು ಸ್ಟೋರಿ ಹೇಳ್ತೀನಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಅಪ್ಪ ಅಲ್ಲಿ ಕುತ್ಕೊಂಡವನೆ, ಅಮ್ಮ ಕಸ ಗುಡಿಸ್ತವಳೆ, ಒಬ್ಬ ಮಗ ಅಲ್ಲಿ ನಿಂತ್ಕೊಂಡವನೆ, ಒಬ್ಬ ಮಗಳು ಅಂದ್ಕೊಳ್ಳಿ, ಮಗಳು ಅಲ್ಲಿ ಕುತ್ಕೊಂಡವಳೆ, ಅಲ್ಲಿ ಯಾರೋ ಇದ್ದಾರೆ. ಅಪ್ಪನ ಸೆಟ್ಟಿಂಗ್ ಇರ್ಬೋದಾ ಗೊತ್ತಿಲ್ಲ ಗುರು. ಅಷ್ಟು ಜನಾಂಗದ ಮಾದರಿ ಅದು. ಒಂದೇನಪ್ಪ ಅಂದರೆ ಇದು ಎಲ್ಲ ಕಾಣ್ತಾ ಇದೆ ನೋಡಿ ಈ ಕಡೆ ಹಿಂಗೆ ಎಲ್ಲ, ಇದು ಗೌಳಿ ಕುಟುಂಬ ಅಂತ ಇದೆ. ಸೊ ನೋಡ್ಬೋದು, ಗೌಳಿ ಕುಟುಂಬ ಅಂತ, ಸಿದ್ದಿಯವರ ಅಂದರೆ ನಮ್ಮ ಕುಟುಂಬ ಅಂತ ಮಾಡಿದ್ದಾರೆ. ಆದರೆ ಅಡಿಲ್ಲ ಗುರು, ಸಖತ್ತಾಗಿ ಮಾಡಿದ್ದಾರೆ. ಗೌಳಿಯರ ಕುಟುಂಬ ಇದು ಅಂತೆ, ಇದು siddi budakattu janangada ಕುಟುಂಬ ಅಂತ ಇಲ್ಲಿ ಮಾಡಿದ್ದಾರೆ ಗುರು. ಈ ಕಡೆ ನಮ್ಮ ಡಮಾಮು ಕುಣಿತ, ಇಲ್ಲಿ ನಮ್ಮ ಡಮಾಮು ಕುಣಿತ ಅಂದರೆ siddi budakattu janangadaವರ ಕುಣಿತ ಇಲ್ಲಿ ಮಾಡಿದ್ದಾರೆ, ನೋಡ್ಬೋದು. ಇಲ್ಲಿ ನವಿಲಿದೆ ನೋಡ್ಬೋದು. ಇಲ್ಲಿ ಯಾರ್ದೋ ಕುಟುಂಬ ಇದೆ, ಇದು ಯಾರ ಕುಟುಂಬ ಅಂತ ಹೇಳ್ತೀನಿ ಗುರು. ಸೂಪರ್ ಆಗಿದೆ ಗುರು. ಹಾಲಕ್ಕಿ ಕುಟುಂಬ ಅಂತ ಇಲ್ಲಿ ಮಾಡಿದ್ದಾರೆ, ಇದನ್ನು ಸಖತ್ತಾಗಿದೆ. ಹತ್ರ ಹೋಗಿ ತೋರಿಸ್ತೀನಿ. ಇದು ಹಾಲಕ್ಕಿ ಕುಟುಂಬ ಅಂತೆ, ನೋಡ್ಬೋದು. Wow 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 wow, ಇಲ್ಲಿ ಬಂದ್ರೆ ಒಂಥರ ಸಖತ್ತಾಗಿದೆ ಗುರು. ಈ ಕಡೆ ಬಂದ್ರೆ ಈ ಪಾರ್ಕಿಗೆ ಬಂದು ನೋಡಿ, ಸೂಪರ್ ಆಗಿದೆ. ಇನ್ನು ಏನೇನಿದೆ ಅಂತ ನೋಡೋಣ ಬನ್ನಿ. ಯಪ್ಪ, ಇಲ್ಲಿ ಏನೋ ಇದೆ ಗುರು. ಒಂದು ಕಾಡು ಕೋಣನ ಗುಳ್ಳೆ ನರಿಗಳು ಅಥವಾ ತೋಳಗಳು ಎಲ್ಲ ಸೇರ್ಕೊಂಡು, ಹದ್ದು ಏನೇನೋ ರಣ ಹದ್ದು ಏನೇನೋ ಇದೆ ಎಲ್ಲ ಸೇರ್ಕೊಂಡು ಒಂದು ಕಾಡು ಕೋಣನ ಬೇಟೆ ಆಡಿ ತಿಂತಾ ಇದ್ದಾರೆ. ನೋಡ್ಬೋದು ಇದು ಯಾವ ಥರ ಮಾಡಿದ್ದಾರೆ ಅಂತ, ಸಖತ್ತಿದೆ.
ಅದರಲ್ಲಿ ಕಾಗೆ ಕೂಡ ಇದೆ ಸೈಡಲ್ಲಿ ನೋಡಿ. ಸೊ ಸೂಪರ್. ಹೆಬ್ಬಾವು ತೋರಿಸ್ತೀನಿ ಬನ್ನಿ. ಹೆಬ್ಬಾವು ಇದೆ ಗುರು ಇಲ್ಲಿ, ಅದು ಕೂಡ ಖತರ್ನಾಕ್ ಆಗಿದೆ. ಹೋಗ್ಲಿಕ್ಕೆ ರಿಯಲ್ ಆಗಿ ಕಾಣುತ್ತೆ, ರಿಯಲ್ ಆಗಿ ಕಂಡಂಗೆ ಆಗುತ್ತೆ. ನೋಡ್ಬೋದು, ರಿಯಲ್ ಆಗಿ ಕಂಡಂಗೆ ಕಾಣುತ್ತೆ. ಬಸ್ಸು ಕಲ್ಲ ಮೇಲೆ ಸುತ್ತಾಕೊಂಡಿದ್ದಂಗಿದೆ. ಓಕೆನಾ? ಇಲ್ಲಿ ಮತ್ತೊಂದು ಕುಟುಂಬ ಇದೆ, ತೋರಿಸ್ತೀನಿ. ಸೊ ನೋಡ್ಬೋದು, ಗದ್ದೆ ಉಳ್ತಾವ್ರೆ. ಅವ್ರ ಮನೆಗೆ ಹೋಗೋಣ ಇವಾಗ. ಮನೇಲಿ ಯಾರ್ಯಾರು ಇದಾರ ಅಂತ, ಯಾರ ಕುಟುಂಬ ಅಂತ ನೋಡೋಣ. ಬನ್ನಿ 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 ಬನ್ನಿ. ಕುಣಬಿ ಅವರ ಕುಟುಂಬ, ಕುಣಬಿ ಅವರ ಕುಟುಂಬ. ಓಕೆ, ಕುಣಬಿ ಅವರ ಕುಟುಂಬ ನೋಡ್ಬೋದು. ಕುಣಬಿ ಅವರ ಕುಟುಂಬ ಇದು. ಸೊ ವಾವ್ ವಾವ್, ಎಲ್ಲ budakattu janangada ಕುಟುಂಬ ಎಲ್ಲ ಮಾಡಿದ್ದಾರೆ. ಮನೆಯಲ್ಲಿ ಯಾರ್ಯಾರಿದ್ದಾರೆ, ನಾವೆಲ್ಲ ಇದೀವಿ ಅಂತ ಹೇಳ್ತಾರೆ. ಹುಡುಗಿ ಇಲ್ಲಿದ್ದಾಳೆ, ಇವಳಿಗೆ ಲೈನ್ ಹೊಡೆದ್ರೆ ಕತ್ತಿ ತಕೊಂಡ್ ಓಡಿಸ್ಕೊಂಡ್ ಬರ್ತಾನೆ. ನೋಡ್ಬೋದು, ಕತ್ತಿ ತಕೊಂಡಿದ್ದಾರೆ ಇಲ್ಲಿ. ಇಲ್ಲಿಂದ ಎಸ್ಕೇಪ್. ಗಾಳ ಹಾಕ್ತವ್ರೆ ಜನ. ಯಪ್ಪ, ನನಗೂ ಗಾಳ ಹಾಕ್ಬೇಕು ಅನ್ಸ್ತಾ ಇದೆ. ವಾವ್, ಈ ಕುಟುಂಬ ಅಂತೂ ಸಖತ್ತಾಗಿದೆ, ಸೂಪರ್ ಆಗಿದೆ. ಇದ್ರೆ ಹಿಂಗಿರ್ಬೇಕು ಗುರು. ನೋಡ್ಬೋದು, ಬೇಸ್ತ ಕುಟುಂಬ ಅಂತ ಇದೆ. ಮೀನ ತಲೆ ಮೇಲೆ ಹೊತ್ಕೊಂಡ್ಬಿಟ್ಟು ಅಲ್ಲಿ ಬೆಕ್ಕು ಕುಂತಿದೆ. ಅಲ್ಲಿ ನೋಡಿದ್ರೆ ಕಾಗೆಗಳು ನೋಡ್ತಾವೆ. ಇಲ್ಲಿ ಸಣ್ಣ ಮಗು ಕೂಡ ಮೀನ ಹಿಡ್ಕೊಂಡಿವೆ. ಇಲ್ಲಿ ನೋಡ್ಬೋದು, ನಾಯಿ ಕೂಡ ಬಾಯಲ್ಲಿ ಮೀನ ಹಿಡ್ಕೊಂಡಿದೆ. ಈ ಕಡೆ ನೋಡಿದ್ರೆ ಯಪ್ಪ ಮೊಸಳೆನೂ ಇದೆ. ನೀರು ಸ್ವಲ್ಪ ಕಡಿಮೆ ಇದೆ, ಆದ್ರೂ ಮೊಸಳೆ ಇದೆ. ಗಾಳ ಹಾಕ್ಲಿಕ್ಕೆ ಕುಂತಿದ್ದಾರೆ. ಯಪ್ಪ ಮೊಸಳೆ ಇದೆ ಇಲ್ಲಿ, ಹುಷಾರು. ಓಕೆನಾ? ನೋಡ್ಬೋದು, ಅಲ್ಲಿ ಮೊಸಳೆ ಇದೆ, ನಿಮ್ಗೆ ಕಾಣ್ತಾ ಇರ್ಬೋದು. ಇಲ್ಲಿ ಗಾಳ ಹಾಕ್ಲಿಕ್ಕೆ ಕುಂತಿದ್ದಾರೆ, ಆದ್ರೆ ಗಾಳಕ್ಕೆ ಇದೇ ಇಲ್ಲ. ತೆಂಗಿ ಅಂತಾರಲ್ಲ, ಗಾಳ ಹಾಕೋದು ಅದೇ ಇಲ್ಲ. ಕೋಲು ಒಂದೇ ಹಿಡ್ಕೊಂಡು ಕುತ್ಕೊಂಡಿದ್ದಾರೆ. ಆದ್ರೆ ನೀರಿಲ್ಲ ಗುರು. ನೀರು ಇಲ್ದಿರೋ ಜಾಗದಲ್ಲಿ ಗಾಳ ಹಾಕೊಂಡು ಕುತ್ಕೊಂಡವನೆ. ಏನು ಗುರು, ಏನು ಹೇಳಿ ಏನು ಹೇಳಿ. ನಾನಾದ್ರೆ ಅಲ್ಲಾದ್ರೂ ಹೋಗಿ ಕುತ್ಕೋತಿದ್ದೆ ಗುರು. ಅಲ್ಲಿ ನೋಡಿದ್ರೆ ಮೊಸಳೆ ಮೇಲೆ ಹೋಗ್ತಾ ಇದೆ. ಇಲ್ಲೊಬ್ಬ ಗಾಳನ ಬಲೆನೋ ಹಾಕ್ತಾವನೆ. ಯಪ್ಪ, ಈ ಪಾರ್ಕ್ ತಿರ್ಗಿ ತಿರ್ಗಿ ಸುಸ್ತಾಗಿ ಹೋಗ್ಬೇಕು, ಆ ರೇಂಜಿಗೆ ತಿರ್ಗ್ತಾ ಇರ್ಬೇಕು ಗುರು. ನೋಡೋದಕ್ಕೆ ಒಂಥರ ಸಖತ್ತಾಗುತ್ತೆ. ಮೀನ ಮಾರಾಟಗಾರರು ಅಂತ ಹೇಳ್ಬೋದು. ಈ ಕಡೆ ಸುಮಾರಷ್ಟು ನೋಡಿದಾಯ್ತು. ಇವಾಗ ನೋಡ್ತಾ ಇರೋದು, ಮಳೆ ಬಂದರೆ ಇಲ್ಲಿ ಕುತ್ಕೋಬೋದು ಅಷ್ಟೇ, ಮತ್ತೇನಿಲ್ಲ. ಸೊ ಸಣ್ಣ ಮಕ್ಳಿಗೆ ಕರ್ಕೊಂಬಂದ್ರೆ ಇಲ್ಲೆಲ್ಲ ಆಟ ಆಡಿಸ್ಬೋದು, ನೋಡ್ಬೋದು. ಸೂಪರ್ ಆಗಿದೆ. ತಿರ್ಗ್ತಾ ಆಯ್ತಾ? ಹೌದು, ಸಖತ್ತಾಗಿದೆ ಗುರು. ಓಕೆನಾ? ಅಲ್ಲಿ ನೋಡ್ಬೋದು, ಇಲ್ಲೆಲ್ಲ ಆಟ ಆಡ್ಬೋದು. ಹಿಂಗೆ ಜೋಕಾಲಿನೂ ಇದೆ, ಆಟ ಆಡ್ಬೋದು. ಇಲ್ಲಿ ನೋಡಿ, ಹಿಂಗೆ ಕುತ್ಕೊಂಡ್ಬಿಟ್ಟು ಆಟ ಆಡ್ಬೋದು ಗುರು. ಈ ಕಡೆ ಕರಡಿ ಇದೆ, ಇಲ್ಲಿ ನೋಡ್ಬೋದು. ಈ ಕಡೆ ಕರಡಿ ಇದೆ. ಇಲ್ಲಿ ನೋಡಿದ್ರೆ ಹುಲಿ ಮತ್ತೆ ಕಾಡು ಕೋಣ ಬೇಟೆ ಆಡ್ತಾ ಇದೆ ಗುರು. ಹುಲಿ ಕಾಡು ಕೋಣಕ್ಕೆ ಹಿಡಿಲಿಕ್ಕೆ ಟ್ರೈ ಮಾಡ್ತಾ ಇದೆ. ಕಾಡು ಕೋಣ ಆ ಕಡೆ ನೋಡ್ತಾ ಐತೆ, ನೋಡ್ಬೋದು. ಸಖತ್ತಾಗಿದೆ ಸೀನ್ ಮಾತ್ರ. ಜಿಂಕೆ ಇದೆ, ನಾಯಿಗಳು ಬೇಟೆ ಆಡ್ಲಿಕ್ಕೆ ನೋಡ್ತಾ ಐತೆ ಜಿಂಕೆಗೆ. ಹುಲಿ ಎದುರುಗಡೆನೆ ನಿಂತ್ಕೊಂಡೈತೆ. ಆದ್ರೆ ಕಾಡು ಕೋಣ ಪಾಪ ಏನ್ ಮಾಡೋಣ ಅಂತ ಯೋಚನೆ ಮಾಡ್ತಾ ಐತೆ. ಓಕೆನಾ? ಯಾವತ್ತಿದ್ರು ಡೈರೆಕ್ಟ್ ಆಗೇ ನುಗ್ಗೋದು ಹುಲಿ ಕೆಲಸ. ನಾಯಿ ಕೆಲಸ ಏನ್ ಹೇಳಿ, ಹಿಂದಿಂದ ಬೇಟೆ ಮಾಡೋದು. ಸೊ ನಾಯಿ ಮುಂದಿಂದ ಬಂದ್ರೆ ಮೀಟ್ರ್ ಆಫ್ ಆಗುತ್ತೆ ಗುರು. ಓಕೆನಾ? ಯಪ್ಪ, ಮಳೆನೂ ಸ್ಟಾರ್ಟ್ ಆಯ್ತು ಗುರು. ಸೊ ಸ್ವಲ್ಪ ಓಡೋಗೋಣ ಈ ಕಡೆ. ಯಪ್ಪ, ಜಿಂಕೆ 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 ಜಿಂಕೆನ ಏನಿದು? ಜಿಂಕೆ ಜಿಂಕೆಗಳು ಸಖತ್ತಾಗಿದೆ ಅಲ್ವಾ? ಸೊ ರಿಯಲ್ ಆಗಿ ಕಾಣುತ್ತೆ. ಅಲ್ಲಿ ನಾಗಾರ ಹಾವು ಇದೆ, ಅಲ್ಲೋಗಿ ನೋಡೋಣ. ಫಸ್ಟ್ ಜಿಂಕೆ ನೋಡ್ಕೊಳ್ಳಿ, ನೋಡಿದ್ರ? ಓಕೆ, ನಾಗರ ಹಾವು ತೋರಿಸ್ತೀನಿ ಬನ್ನಿ. ಹುತ್ತದ ಮೇಲೆ ಇದೆ, ಹೆದರಿಕೆ ಆಗ್ತಾ ಇದೆ ಗುರು. ವಾವ್, ಇಲ್ಲಿ ನೋಡಿ, ನಾಗರಾವು ರಿಯಲ್ ತರ ಕಾಣ್ತಾ ಇದೆ. ಇಲ್ಲಿ ನಾಗರಾವು ರಿಯಲ್ ಬಂದ್ರು ಈ ತರದ್ದು ಮಾಡಿಟ್ಟಿದ್ದಾರೆ ಅಂತ ಅನ್ಕೋತೀವಿ, ಆ ರೇಂಜಿಗಿದೆ ಗುರು. ಈ ತರ ಮಾದರಿ ಮಾಡಿಟ್ಟಿದ್ದೆ ರಿಯಲ್ ತರ ಕಾಣುತ್ತೆ. ಸೊ ಮಳೆ ಬರ್ತಾ ಇದೆ, ಜಾಸ್ತಿ ವಿಡಿಯೋ ಮಾಡ್ಲಿಕ್ಕೆ ಆಗಲ್ಲ ಅಂತ ಅನ್ಕೋತೀನಿ. ಇವಾಗ ಓಡ್ ಹೋಗ್ಬೇಕು ನಂಗೆ. ಸೊ ಎಲ್ಲಿ ಹೋಗೋಣ, ಎಲ್ಲಿ ಒಳಗೆ ಕುತ್ಕೊಳ್ಳುವಂಗದೆ ಅಂತ ನೋಡ್ತಾ ಇದ್ದೀನಿ. ಓಕೆನಾ? ಯಪ್ಪ, ಬ್ರದರ್ ಅಂತೂ ಅಲ್ಲಿ ಹೋದ, ಹೆಲ್ಮೆಟ್ ಎಲ್ಲ ಹಾಕೊಂಡ್ಬಿಟ್ಟಿದ್ದಾನೆ. ಸೊ ಹೋದ್ರೆ ಅಲ್ಲಿ ಅಲ್ಲಿ ಹೋಗ್ಬೋದಾ? ಹಂಗಲ್ಲ, ಇಲ್ಲೇ ಹೋಗ್ಬೇಕು. ಅವನು ಅಲ್ಲಿ ಯಾಕೆ ಹೋದ? ಈಗ ನಾನು ಓಡಬೇಕಲ್ಲ ಅಷ್ಟು ದೂರ. ಯಪ್ಪ, ಮಂಗನ್ ಫ್ಯಾಮಿಲಿ ಇದೆ ಇಲ್ಲಿ. ಯಪ್ಪ, ಇಲ್ಲಿ ನೋಡ್ಬೋದು ಹಾವು ಮುಂಗುಸಿಗಳ ಕಚ್ಚಾಟ. ಓಕೆನಾ? ಹಾವು ಮತ್ತೆ ಮುಂಗುಸಿ ಕಚ್ಚಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಮುಂಗುಸಿನೇ ಗೆಲ್ಲುತ್ತೆ ಅಂದ್ರೆ ಮುಂಗುಸಿ ಹಾವಿಗೆ ತಿಂದು ಹಾಕುತ್ತೆ. ಓಕೆನಾ? ಇಲ್ಲಿ ನೋಡ್ಬೋದು ದೊಡ್ಡ ದೊಡ್ಡ ಮಂಗಗಳು. ಈ ಮಂಗಗಳು ನೀವು ಟಿವಿಯಲ್ಲಿ ನೋಡಿರ್ತೀರ, ಸೊ ಯಾವುದಾದ್ರೂ ಯೂಟ್ಯೂಬಲ್ಲಿ ನೋಡಿರ್ತೀರ. ಸೊ ಜಿಂಕೆಗಳು, ಒಂದು ಹುಲಿ ಮೂರು ಜಿಂಕೆ ಬೇಟೆ ಸ್ಟಾರ್ಟ್. ಮಂಗ ಮರದ ಮೇಲಿದೆ, ಹತ್ರ ಹೋಗಿ ನೋಡೋಣ. ಇಲ್ಲಿ ನೋಡ್ಬೋದು ಬಸ್. ಯಾವ ಕಡೆ ನೋಡ್ತಾ ಇದೀಯಪ್ಪ? ನಮ್ಮ ಕಡೆ ನೋಡು, ಸೆಲ್ಫಿ ತಗೊಳ್ಳುವ ಒಂದು ಅಲ್ಲ. ಸೊ ಇಲ್ಲಿಂದ ಮತ್ತೆ ಹಂದಿಗೋಲೆ, ಹಂದಿಗೋಲೆ ಹೋಗೋಣ. ಸೂಪರ್ ಹಂದಿಗೋಲೆ, ಇಲ್ಲಿಂದ ಹೋಗೋಣ. ಸೊ ಗೈಸ್, ನೋಡಿದ್ರಲ್ಲ ಸ್ನೇಹಿತರೆ, ಈ ಪಾರ್ಕ್ ಹೇಗಿತ್ತು ಅಂತ. ಸಖತ್ತಾಗಿದೆ ಗುರು, ಒಂದ್ಸತಿ ಬಂದು ನೋಡಿ ಯಾವ ಥರ ಇದೆ ಅಂತೀರಾ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿಬಿಡಿ. ಸೊ ಗೈಸ್, ಸಿರ್ಸಿಯಲ್ಲಿ ಯಾರ್ಯಾರು ನೋಡಿಲ್ಲ ಅವರೆಲ್ಲ ಬನ್ನಿ. sirsi ತಾಲೂಕವರು ಮತ್ತು ಯಲ್ಲಾಪುರ ತಾಲೂಕವರು ಬರ್ರಿ. ಸಖತ್ತಾಗಿದೆ ಗುರು, ಸೂಪರ್ ಆಗಿದೆ. ಎಲ್ಲರೂ ಬರ್ರಿ, ಅವ್ರು ಇವರು ಅಂತಲ್ಲ, ಎಲ್ಲರೂ ಬರ್ರಿ ನೋಡಿ, ಸಖತ್ತಾಗಿದೆ ಗುರು. ಓಕೆ ಗೈಸ್, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್.